ಕಾಡುಹಂದಿ ದಾಳಿಗೆ ಓರ್ವ ರೈತ ಸಾವು, ಇಬ್ಬರು ಮಹಿಳೆಯರಿಗೆ ಗಂಭೀರ ಗಾಯ. ಅರವತ್ಮೂರು ವರ್ಷದ ರಾಜೇಗೌಡ ಮೃತ ರೈತ. ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಹಾರಗೌಡನಹಳ್ಳಿ ಗ್ರಾಮದಲ್ಲಿ ಘಟನೆ. ಜಮೀನಿಗೆ ನೀರು ಹಾಯಿಸುತ್ತಿದ್ದ ರಾಜೇಗೌಡ, ಕಾಂತಮ್ಮ ಹಾಗೂ ನಂಜಮ್ಮ. ಈ ವೇಳೆ ಏಕಾಏಕಿ ದಾಳಿ ಮಾಡಿದ ಕಾಡು ಹಂದಿ. ಕಾಡು ಹಂದಿ ದಾಳಿಯಿಂದ ಸ್ಥಳದಲ್ಲಿ ಸಾವನ್ನಪ್ಪಿದ ರಾಜೇಗೌಡ. ರಾಜೇಗೌಡನನ್ನು ಬಚಾವ್ ಮಾಡಲು ಹೋದ ಶಾಂತಮ್ಮ, ನಂಜಮ್ಮನಿಗೆ ಗಂಭೀರ ಗಾಯ. ಗಾಯಾಳುವಿಗೆ ಹೊಳೆನರಸೀಪುರ ತಾಲೂಕು ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನದ ಹಿಮ್ಸ್ಗೆ ರವಾನೆ. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳ ಭೇಟಿ. ಅರಣ್ಯ ಇಲಾಖೆ ವಿರುದ್ಧ ರೈತರ ಆಕ್ರೋಶ.
ಯಾರು ಮಾತ್ರ ಅದಕ್ಕೆ ಆಸ್ಪದ ಮಾಡಬೇಡಿ. ಬಾಡಿ ಯಾವ್ದೇ ಕಾರಣಕ್ಕೂ ಇಲ್ಲೇ ಇರಲಿ. ಒಂದ್ ವಾರ ಆಗ್ಲಿ ಬೇಕಾದ್ರೆ ಹೈಯರ್ ಆಫೀಸರ್ ಬರ್ಬೇಕು, ನಮ್ಗೆ ಮ- ಸರಿಯಾದ ಮಾರ್ಗದರ್ಶನ ನೀಡಬೇಕು.
ಕೆಳಗೆ.